ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಮೆಟೀರಿಯಲ್ಸ್ the features, ಅವುಗಳ ಗುಣಲಕ್ಷಣಗಳಲ್ಲಿ the materials are hard and soft ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಸಿ ನೆಕ್ಸ್ಟ್ 6.3.3 ನೋಡಿ, explore materials through which one can see or cannot see. ಅಂದರೆ ನಾವು ಯಾವ ವಸ್ತುಗಳನ್ನು ಪಾರದರ್ಶಕ ಮತ್ತು ಅಪಾರದರ್ಶಕ ವಸ್ತುಗಳು ಅಂತೇಳಿ ಅನ್ವೇಷಿಸೋದು, ಯಾವ ರೀತಿ ಅವುಗಳನ್ನ ನಾವು ಅದನ್ನು ಗೊತ್ತು ಮಾಡ್ಕೊಳ್ಳೋದು. ಅಂದರೆ ಇದು ಪಾರದರ್ಶಕ ವಸ್ತು, ಇದು ಅಪಾರದರ್ಶಕ ವಸ್ತು ಅಂತೇಳಿ ಯಾವ ರೀತಿ ತಿಳ್ಕೊಳ್ಳೋದು. Material who can be see or can not see ಅಂತಂದರೆ ಪಾರದರ್ಶಕ ಮತ್ತು ಅಪಾರದರ್ಶಕ ವಸ್ತುಗಳು. Gulan, Sheeta and Sara are playing hide and seek with their friends. ಗುಲಾನು, ಶೀತಾ ಮತ್ತು ಸಾರಾ ತಮ್ಮ ಸ್ನೇಹಿತರ ಜೊತೆ ಏನು ಮಾಡ್ತಿದ್ದಾರೆ? ಹೈಡ್ ಅಂಡ್ ಸೀಕ್ ಆಟ. ಏನು ಹೇಳಿ, ಕಣ್ಣಾಮುಚ್ಚಾಲೆ ಆಟ ಅಂತ ಕರೀತಾರಲ್ವಾ, ಒಬ್ರು ಔಸ್ಕೊಳ್ಳೋದು ಇನ್ನೊಬ್ರು ಹಿಡಿಯೋದು, ಆ ಆಟವನ್ನು ಆಡ್ತಿದ್ದಾರೆ. Gulan hides behind a wall, Sheeta hides behind a big tree in the garden, while Sara hides behind the frosted glass door which has a hazy surface. ಏನು, ಒಬ್ರೊಬ್ರು ಒಂದೊಂದು ಕಡೆ ಬಚ್ಚಿಟ್ಕೊಂಡಿದ್ದಾರೆ. ಶೀತಾ ಏನು ಉದ್ಯಾನದಲ್ಲಿ, ಗಾರ್ಡನ್ನಲ್ಲಿನ ಒಂದು ದೊಡ್ಡ ಮರದ ಹಿಂದೆ ಔಸ್ಕೊಂಡಿದ್ದಾಳೆ, ಅಡ್ಕೊಂಡಿದ್ದಾಳೆ. ಅದೇ ರೀತಿ ಗುಲಾನು ಗೋಡೆಯ ಹಿಂದೆ, ಯಾವುದೋ ಒಂದು ಗೋಡೆ ಇದೆ, ವಾಲ್ ಇದೆ, ಅದರಿಂದ ಅಡಗಿ ಕೂತಿದ್ದಾನೆ. ಅದೇ ರೀತಿ ಸಾರಾ ಏನು ಮಂಜು ಕವಿದ ಗಾಜಿನ ಬಾಟಲಿನ ಹಿಂದೆ, ಅಂದರೆ which has hazy surface, ಮಂಜು ಅಂದರೆ ಸ್ವಲ್ಪ ಮಬ್ಬಾಗಿದೆ, ಆದರೆ ಗಾಜಿನ ಬಾಟ್ಲಿ ಇದೆ, ಗ್ಲಾಸ್ ಡೋರು, ಗಾಜಿನ ಬಾಗಿಲು, ಆ ಗಾಜಿನ ಬಾಗಿಲಿನ ಹಿಂದೆ ಅವಳು ಅಡ್ಕೊಂಡು ಕೂತಿದ್ದಾಳೆ. Sheeta's younger brother can see all of this happening through a glass window of his house. ಇದೆಲ್ಲವನ್ನ ಶೀತಾಳ ತಮ್ಮ ಏನು ಮನೆಯ ಗಾಜಿನ ಕಿಟಕಿ ಮೂಲಕ, ಅವನ ತಮ್ಮ ಇದಾನಲ್ಲ ಅವನು ಮನೆಯಲ್ಲಿ ಒಂದು ಗಾಜಿನ ಕಿಟಕಿ ಇದೆ. ಈಗ ನಿಮ್ಮ ಕಿಟಕಿಗಳು ವಿಂಡೋ ಇದ್ದರೆ ನಿಮ್ಮ ಮನೆಯಲ್ಲಿ ಅದಕ್ಕೆ ಗಾಜನ್ನು ಹಾಕಿರ್ತಾರೆ. ಆ ಗಾಜಿನ ಕಿಟಕಿ ಮೂಲಕ ಏನು ಮಾಡ್ತಿದ್ದಾನೆ, ಇದೆಲ್ಲ ಏನೇನು ನಡೀತಿದೆ, ಇವರೆಲ್ಲ ಎಲ್ಲೆಲ್ಲಿ ಅಡಗಿ ಕೂತಿದ್ದಾರೆ ಅದೆಲ್ಲವನ್ನು ಅವನು ನೋಡ್ತಾ ಇದ್ದಾನೆ. ಅರ್ಥ ಆಯ್ತಾ? The materials through which things can be seen clearly are called transparent.
ತಮ್ಮ ಮೂಲಕ ಸ್ಪಷ್ಟವಾಗಿ ನೋಡಬಹುದಾದಂಥ, ಅಂದರೆ ಯಾವುದೋ ಒಂದು ವಸ್ತು ಇದೆ ಅಲ್ಲಿ, ಅದ್ರ ಮೂಲಕ ನಾವು ನೋಡಬಹುದಾದ, ಅದರ ಮೂಲಕ ಇತರ ಬೇರೆ ವಸ್ತುಗಳನ್ನು ನೋಡಬಹುದಾದ ಸಾಮಗ್ರಿಗಳನ್ನು ಪಾರದರ್ಶಕ ವಸ್ತುಗಳು, ಪಾರದರ್ಶಕ ಟ್ರಾನ್ಸ್ಪರೆಂಟ್ ಅಂತ ಕರೆಯಲಾಗುತ್ತದೆ. ಯಾವ್ದ್ಯಾವ್ದದು? Glass, water, air, cellophane, paper etcetera are some examples of transparent materials. ಅಂದರೆ ಈ ಪಾರದರ್ಶಕ ಸಾಮಗ್ರಿಗಳಿಗೆ ಕೆಲವು ಉದಾಹರಣೆಗಳು ಅಂದರೆ ಗಾಜು, ನೀರು, ಗಾಳಿ, ಸೆಲ್ಲೋಫೇನು ಹಾಗೆ ಕಾಗದ ಇತ್ಯಾದಿಗಳು ಪಾರದರ್ಶಕ ವಸ್ತುಗಳಿಗೆ ಉದಾಹರಣೆ. ಅಂದರೆ ಗಾಜಿನ ಮೂಲಕನೂ ಕಾಣುತ್ತೆ, ಏನೇ ಕಿಟಕಿ ಗಾಜಿದ್ರೆ, ಕಾರಿನ ಗ್ಲಾಸ್ ಇದ್ರೆ ಅದ್ರ ಮೂಲಕನೂ ಹೊರಗಡೆ ನೋಡ್ತೀವಿ. ಬಸ್ಸಲ್ಲಿ ಹೋಗ್ಬೇಕಾದ್ರೆ ಅಲ್ಲೂ ಗ್ಲಾಸ್ ಡೋರ್ ಇರುತ್ತೆ, ಅಲ್ಲೂ ನೋಡ್ತೀವಿ. ನೀರು, ವಾಟರಲ್ಲೂ ಕಾಣುತ್ತೆ. ಏರ್ ನಾವು ಇರ್ತಕ್ಕಂಥ ಎಲ್ಲ ಜಾಗದಲ್ಲೂ ಏರಿದೆ, ಅಲ್ಲೂ ಕಾಣುತ್ತೆ. ಸೆಲೋಫೇನ್ ಪೇಪರ್ ಅಂದರೆ ಟ್ರಾನ್ಸ್ಪರೆಂಟ್ ಆಗಿರ್ತಕ್ಕಂಥದ್ದು, ನೀರಿನ ಥರ ತೆಳುವಾದ ಒಂದು ಹಾಳೆ ಅಲ್ಲೂ ಅದರಲ್ಲೂ ಕಾಣುತ್ತೆ. ಈ ರೀತಿ ಅನೇಕ ವಸ್ತುಗಳು ಟ್ರಾನ್ಸ್ಪರೆಂಟ್, ಇವುಗಳನ್ನು ಪಾರದರ್ಶಕ ಅಂತ ಕರೆಯಲಾಗುತ್ತೆ. Why did Gulan, Sheeta and Sara choose these places to hide? ಹಾಗಾದರೆ ಸಾರಾ, ಗುಲಾನು ಮತ್ತು ಶೀತಾ ಇವರು ತಾವು ಬಚ್ಚಿಟ್ಕೊಳ್ಳೋದಿಕ್ಕೆ, ಅಡಗಿ ಕುಳಿತುಕೊಳ್ಳೋದಿಕ್ಕೆ ಯಾಕೆ ಆ ಪ್ಲೇಸ್ಗಳನ್ನು, ಆ ಸ್ಥಳಗಳನ್ನು ಆಯ್ಕೆ ಮಾಡಿಕೊಂಡ್ರು? Do you think it would be possible for Sheeta's brother to see her and her friends through a closed wooden window of the house? ಹಾಗಾದರೆ ಶೀತಾಳ ಸಹೋದರನಿಗೆ ಮನೆಯ ಮುಚ್ಚಿದ ಮರದ ಕಿಟಕಿ ಮೂಲಕ ಅವಳನ್ನ ಮತ್ತೆ ಅವಳ ಶೀತಾಳ ಸ್ನೇಹಿತರನ್ನು ನೋಡೋದಿಕ್ಕೆ ಸಾಧ್ಯವಾಗುತ್ತೆ ಅಂತ ನೀವು ಭಾವಿಸ್ಬೋದಾ ಅಂತ ಕೇಳ್ತಿದ್ದಾರೆ. ಇಲ್ಲಿ ಅಂದರೆ ಮರದ, ಇಲ್ಲೇನೋ ಟ್ರಾನ್ಸ್ಪರೆಂಟ್ ಇದೆ, ಅದಕ್ಕೆ ಅವ್ರ ತಮ್ಮ ಇಲ್ಲಿ ನೋಡಿ, ಇಲ್ಲಿ ಕಿಟಕಿಯಿಂದ ಇಲ್ಲಿ ಮನೆಯಲ್ಲಿ ಒಂದು ಮನೆ ಅಂದರೆ ಇವರೆಲ್ಲ ಎಲ್ಲೆಲ್ಲಿ ಅಡಗಿ ಕುಳಿತಿದ್ದಾರೆ ಅದನ್ನೆಲ್ಲ ನೋಡ್ತಿದ್ದಾರೆ. ಇವ್ರು ನೋಡಿ, ಇಲ್ಲಿ ಟ್ರಾನ್ಸ್ಪರೆಂಟ್ ಬಾಗಿಲು, ಗಾಜಿನ ಬಾಗಿಲು ಹಿಂದೆ ಒಬ್ರು, ಮರದ ಹಿಂದೆ ಒಬ್ರು, ಗೋಡೆ ಹಿಂದೆ ಗುಲಾನು, ಈ ರೀತಿ ಇರೋದನ್ನ ಇಲ್ಲಿ ಗಾಜಿನ ಕಿಟಕಿಯನ್ನು ಗಾಜಿನಿಂದ ಮಾಡಲ್ಪಟ್ಟ ಕಿಟಕಿಯಿಂದ ನೋಡ್ತಿದ್ದಾನೆ. ಆದರೆ ಇವನು ಶೀತಾಳ ತಮ್ಮ ಇದೇ ಈ ವಿಂಡೋ ಈ ಮರದ್ದಾಗಿದ್ರೆ ಇವರೆಲ್ಲರನ್ನೂ ಈ ರೀತಿ ನೋಡೋದಕ್ಕೆ ಸಾಧ್ಯ ಆಗ್ತಿತ್ತಾ ಅಂತ ಕೇಳ್ತಿದ್ದಾನೆ. ಆಗತ್ತಾ? ಮರದ ವಿಂಡೋ ಆಗಿದ್ರೆ, ಮರದ ಕಿಟಕಿ ಆದ್ರೆ ಅವ್ರನ್ನ ನೋಡೋಕ್ಕಾಗತ್ತಾ? ಖಂಡಿತ ಇಲ್ಲ, ಕಾಣಿಸಲ್ಲ ಅವರೆಲ್ಲ, ಅಲ್ವಾ?
ಸೊ ಏನು, there are many materials through which you are not able to see at all. These materials are called opaque. ನಾವು ಯಾವ ವಸ್ತುವಿನ ಮೂಲಕ ನೀವು ಏನನ್ನು ನೋಡೋಕ್ಕೆ ಸಾಧ್ಯವಾಗೋದಿಲ್ವೋ ಅಂತಹ ಸಾಮಗ್ರಿಗಳು ಇದ್ದಾವೆ. ಅಂದರೆ ಆ ವಸ್ತುವನ್ನು ನಾವು ಕಣ್ಮುಂದೆ ಇಟ್ಕೊಂಡ್ರೆ ಅದ್ರ ಮೂಲಕ ಅದರಿಂದ ಆಚೆಗೆ ಏನನ್ನು ನೋಡೋಕ್ಕಾಗಲ್ಲ, ಆ ರೀತಿಯ ಸಾಮಗ್ರಿಗಳಿದೆ. ಇಂತಹ ಸಾಮಗ್ರಿಗಳನ್ನು ಅಪಾರದರ್ಶಕ ಎಂದು ಕರೆಯಲಾಗುತ್ತದೆ. ಏನಂತಾರೆ, there are many materials through which you are not able to see at all. ಅನೇಕ ವಸ್ತುಗಳಿದೆ, ಅಂದರೆ ಆ ವಸ್ತುಗಳ ಮೂಲಕ ಏನನ್ನೂ ನೋಡೋಕ್ಕಾಗದೇ ಇರ್ತಕ್ಕಂಥ ಅನೇಕ ವಸ್ತುಗಳಿದೆ. ಇಂತಹ ವಸ್ತುಗಳಿಗೆ ಅಪಾರದರ್ಶಕ ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ wood, cardboard and metal are example of opaque material. ಉದಾಹರಣೆಗೆ ಮರ ಇರ್ಬೋದು, ರಟ್ಟಿರ್ಬೋದು, ಲೋಹಗಳು, ಮೆಟಲ್ ಶೀಟ್ಸ್ಗಳು ಬರುತ್ತಲ್ಲ, ಲೋಹದ, ಕಬ್ಬಿಣದ್ದು, ತಾಮ್ರದ್ದು, ಈ ರೀತಿ ಲೋಹದ ರಟ್ಟುಗಳು, ಲೋಹ, ರಟ್ಟು, ಮರ ಇವುಗಳನ್ನು ಅಪಾರದರ್ಶಕ ಸಾಮಗ್ರಿಗಳಿಗೆ ಅಂದರೆ ಒಪೇಕ್ ಆಬ್ಜೆಕ್ಟ್ಗೆ ಎಕ್ಸಾಂಪಲ್ಸ್ ಅಂತೇಳಿ ಹೇಳ್ತಿದ್ದಾರೆ. The materials through which seen but not clearly are known as translucent. ಆದರೆ ಇನ್ನೂ ಕೆಲವು ಸಾಮಗ್ರಿಗಳಿದೆ, ಆ ಸಾಮಗ್ರಿಗಳ ಮೂಲಕ, ಆ ಮೆಟೀರಿಯಲ್ಸ್ ಮೂಲಕ ನಾವು ಆ ವಸ್ತುಗಳನ್ನು ನೋಡಬಹುದು, ಆದರೆ ಸ್ಪಷ್ಟವಾಗಿ ಗೋಚರಿಸೋದಿಲ್ಲ. ಅಂದರೆ ಮಬ್ಬು ಮಬ್ಬಾಗಿ ಕಾಣುತ್ತೆ. ಈ ಗ್ಲಾಸ್ ಮೇಲೆ ಮಂಜು ಬಿದ್ದರೆ ಒಂಥರ ಬ್ಲರ್ರಾಗಿ ಕಾಣುತ್ತೆ ನೋಡಿ. ಈ ಟ್ರಾನ್ಸ್ಪರೆಂಟ್ ಅಂದರೆ ಕವರ್ಗೆ ಎಣ್ಣೆ ಆಗಿಬಿಟ್ಟಿದ್ರೆ ಮಬ್ಬು ಮಬ್ಬಾಗಿ ಕಾಣುತ್ತೆ, ಸರಿಯಾಗಿ ಸ್ಪಷ್ಟವಾಗಿ ಕಾಣಲ್ಲ. ಅಂದರೆ ಆ ವಸ್ತುಗಳು ಮೂಲಕ ಬೇರೆ ಇತರ ವಸ್ತುಗಳನ್ನ ನೋಡ್ಬೋದು, ಆದರೆ ಸ್ಪಷ್ಟವಾಗಿ ಯಾವುದೇ ವಸ್ತುಗಳು ಗೋಚರಿಸೋದಿಲ್ಲ. ಇಂತಹ ವಸ್ತುಗಳನ್ನು ನಾವೇನಂತ ಕರಿತೀವಿ? ಟ್ರಾನ್ಸ್ಲೂಸೆಂಟ್ ಅಂದರೆ ಅರೆ ಪಾರದರ್ಶಕ ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ ಬಟರ್ ಪೇಪರ್, ಬೆಣ್ಣೆ ಪೇಪರ್ ಅಂತ ಕರೀತಾರೆ. ಅಂದರೆ ಟ್ರೇಸಿಂಗ್ ಪೇಪರ್ ಅಂತ ಕೇಳಿದ್ದೀರಲ್ವ, ಟ್ರೇಸಿಂಗ್ ಕಾಗದ. And frosted glass are example of translucent material. ಹಾಗೆ ಮಸುಕು ಗಾಜು, ಈ ಕೆಲವೊಂದು ಮನೆಗಳಲ್ಲಿ ಹೊರಗಿನಿಂದ ಒಳಗೆ ಕಾಣಬಾರ್ದು ಅಥವಾ ಒಳ ಕಾಣಬಾರ್ದು, ಏನು ಗಾಜಿನ ಕಿಟಕಿಗಳಿದ್ರು ಸ್ವಲ್ಪ ಬ್ಲರ್ ಆಗಿರ್ತಕ್ಕಂಥ ಕೆಲವೊಂದು ಮಸುಕು ಗಾಜುಗಳನ್ನ ಹಾಕಿರ್ತಾರೆ. ಇವುಗಳೇ ಅರೆ ಪಾರದರ್ಶಕ ಟ್ರಾನ್ಸ್ಲೂಸೆಂಟ್ ಆಬ್ಜೆಕ್ಟ್ಗೆ ಎಕ್ಸಾಂಪಲ್ಸ್ಗಳು. ಅರ್ಥ ಆಯ್ತಾ? See next, look at figure 6.5, identify and label the nature of materials used by Gulan, Sheeta, Sara and Sheeta's brother. ಏನು ಈಗ 6.5 ಚಿತ್ರದಲ್ಲಿ ನೋಡಿ, ಗುಲಾನ್, ಶೀತಾ, ಸಾರಾ, ಶೀತಾಳ ತಮ್ಮ ಬಳಸುವ ಸಾಮಗ್ರಿಗಳ ಸ್ವರೂಪವನ್ನು ಕಂಡುಹಿಡಿಯಿರಿ ಮತ್ತು ಉಪಯೋಗಿಸಿ, ಗುರುತಿಸಿ ಅಂತ ಕೇಳಿದ್ದಾರೆ. ABCD, identify the nature of different materials, ವಿವಿಧ ಸಾಮಗ್ರಿಗಳ ಸ್ವಭಾವವನ್ನು ಗುರುತಿಸಿ ಅಂತ ಕೇಳ್ತಿದ್ದಾರೆ.
ಇಲ್ಲಿ ಕೆಳಗಡೆ ಒಂದೊಂದು ಕೊಟ್ಟಿದ್ದಾರೆ. ಇದರಲ್ಲಿ ಅವ್ರು ಬಳಸಿರ್ತಕ್ಕಂಥದ್ದು ಏನು? ಇದು ವಾಲ್ ಅಲ್ವಾ? ಹೇಗೆ ವಾಲ್ ಅಂತ ಬರಿಬೇಕಿಲ್ಲಿ, ವಾಲ್. ಅದೇ ರೀತಿ ಬಿ ಏನು? ಟ್ರೀ. ಅವ್ರು ಬಳಸಿರ್ತಕ್ಕಂಥದ್ದೇನು? ಟ್ರೀ. ಅದೇ ರೀತಿ ಸಿ ಏನು? ಫ್ರಾಸ್ಟೆಡ್ ಗ್ಲಾಸ್, ಫ್ರಾಸ್ಟೆಡ್ ಗ್ಲಾಸ್ ಮಸುಕಾದ ಗಾಜು, ಫ್ರಾಸ್ಟೆಡ್ ಡೋರ್ ಅಂತ ಬೇಕಾದರೂ ಬರಿಬೋದು, ಗ್ಲಾಸ್ ಅಂತ ಬೇಕಾದರೂ ಬರಿಬೋದು. Frosted glass. D glass, transparent window ಅಥವಾ ಗ್ಲಾಸ್ ವಿಂಡೋ ಅಂತ ಬರೆಯೋಣ ಅಲ್ವಾ? ಗಾಜಿನ ಕಿಟಕಿ, ಗ್ಲಾಸ್ ವಿಂಡೋ. ಆಯ್ತಾ? ಸಿ ನೆಕ್ಸ್ಟ್ ಆಕ್ಟಿವಿಟಿ 6.6 ನೋಡಿ. Let us classify the following object as transparent, translucent or opaque in table 6.4. ಇಲ್ಲಿ ಕೆಲವೊಂದು ವಸ್ತುಗಳನ್ನ ಕೊಟ್ಟಿದ್ದಾರೆ, ಅದರಲ್ಲಿ ಟ್ರಾನ್ಸ್ಪರೆಂಟ್ ಯಾವುದು, ಟ್ರಾನ್ಸ್ಲೂಸೆಂಟ್ ಯಾವುದು ಆ್ಯಂಡ್ ಒಪೇಕ್ ಯಾವುದು ಅಂತೇಳಿ ಬರಿಬೇಕು. ಫಸ್ಟ್ ಒನ್ ನೋಡಿ, ಗ್ಲಾಸ್ ಟಂಬ್ಲರ್ ಕೊಟ್ಟಿದ್ದಾರೆ, ಬಟರ್ ಪೇಪರ್ ಕೊಟ್ಟಿದ್ದಾರೆ, ಎರೇಸರ್ ಕೊಟ್ಟಿದ್ದಾರೆ, ಫ್ರಾಸ್ಟೆಡ್ ಗ್ಲಾಸ್ ಕೊಟ್ಟಿದ್ದಾರೆ, ವುಡನ್ ಬೋರ್ಡ್ ಕೊಟ್ಟಿದ್ದಾರೆ, ವಿಂಡೋ ಗ್ಲಾಸ್ ಕೊಟ್ಟಿದ್ದಾರೆ. ಈಗ ಇಲ್ಲಿ ಟೇಬಲ್ನ ಫಿಲ್ ಮಾಡ್ತಾ ಹೋಗೋಣ ನಾವು, ಯಾವುದ್ಯಾವುದಕ್ಕೆ ಏನೇನು ಬರುತ್ತೆ ಅಂತೇಳಿ. ಇಲ್ಲಿ ಒಂದು ಕ್ವೆಶನ್ನ ಕೊಟ್ಟಿದ್ದಾರೆ ನೋಡಿ, is water transparent, can not it be made opaque? ಅಂದರೆ ನೀರು ಪಾರದರ್ಶಕವೇ, ಅಂದರೆ ಟ್ರಾನ್ಸ್ಪರೆಂಟಾ, ಇದನ್ನು ಅಪಾರದರ್ಶಕವಾಗಿಸಬಹುದೇ, ಅಂದರೆ ನಾವು ಅದನ್ನು ಅಪಾರದರ್ಶಕವಾಗಿ ಒಪೇಕ್ ಆಗಿ ಮಾಡ್ಬೋದಾ ಅಂತ ಕೇಳ್ತಿದ್ದಾರೆ. ಇದನ್ನು ನೆಕ್ಸ್ಟ್ ಡಿಸ್ಕಸ್ ಮಾಡೋಣ. ಇದರಲ್ಲಿ ಟ್ರಾನ್ಸ್ಪರೆಂಟ್ ಆಬ್ಜೆಕ್ಟ್ ಯಾವುದ್ಯಾವುದಕ್ಕೆ ಬರುತ್ತೆ? ಗ್ಲಾಸ್ ಟಂಬ್ಲರ್, ಅದೇ ರೀತಿ ವಿಂಡೋ ಗ್ಲಾಸ್, ಕಿಟಕಿ ಗಾಜು ಅಲ್ವಾ, ವಿಂಡೋ ಗ್ಲಾಸ್. ಅದೇ ರೀತಿ ಟ್ರಾನ್ಸ್ಲೂಸೆಂಟ್ಗೆ ಏನೇನು ಬರುತ್ತೆ ನೋಡೋಣ. Butter paper, ಅದೇ ರೀತಿ ಫ್ರಾಸ್ಟೆಡ್ ಗ್ಲಾಸ್, ಮಸುಕಾದ ಗಾಜು, ಫ್ರಾಸ್ಟೆಡ್ ಗ್ಲಾಸ್. ಒಪೇಕಿಗೆ ಏನೇನು ಬರುತ್ತೆ? ಎರೇಸರ್, ಎರೇಸರ್, ಅದೇ ರೀತಿ ವುಡನ್ ಬೋರ್ಡ್, ಮರದ ಹಲಗೆ. ಅಂದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ವಸ್ತುಗಳಲ್ಲಿ ಇಲ್ಲಿ ನೋಡಿ, ಈ ವುಡನ್ ಬೋರ್ಡು ಮತ್ತು ರಬ್ಬರ್ ಇವೆರಡು ಒಪೇಕ್, ಇದರಿಂದ ಏನೂ ನೋಡೋಕ್ಕಾಗಲ್ಲ. ಫ್ರಾಸ್ಟೆಡ್ ಗ್ಲಾಸು ಮತ್ತು ಬಟರ್ ಪೇಪರ್ ಇವೆರಡು ಟ್ರಾನ್ಸ್ಲೂಸೆಂಟ್. ಇನ್ನು ಗ್ಲಾಸ್ ಟಂಬ್ಲರು ಮತ್ತು ಈ ಇದು ವಿಂಡೋ ಗ್ಲಾಸ್ ಇವೆರಡು ಟ್ರಾನ್ಸ್ಪರೆಂಟ್. ಈ ರೀತಿ ಯಾವುದಕ್ಕೆ ಬರುತ್ತೆ ಅಂತ ಕೇಳಿದರೆ ಇಲ್ಲಿ ಅದನ್ನು ಫಿಲ್ ಮಾಡಿದ್ದೀನಿ. ಓಕೆ my dear student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ನಾವು 6.3.4 what is soluble in water, what is not ಇಲ್ಲಿಂದ ಡಿಸ್ಕಸ್ ಮಾಡಿ. ಏನಾದ್ರು ಡೌಟ್ಸ್ ಇತ್ತು ಅದಾಗಲೇ ನಾನು ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ಎಲ್ಲ ವೀಡಿಯೋಸ್ನ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ, ಅವ್ರು ಕನ್ನಡ ಮೀಡಿಯಂ ಇರಲಿ, ಇಂಗ್ಲೀಷ್ ಮೀಡಿಯಂ ಇರಲಿ, ಅವರಿಗೂ ಶೇರ್ ಮಾಡಿ. Because ಅವ್ರು ಒಂದು ಸಲ ಸೈನ್ಸನ್ನು ಕನ್ನಡದಲ್ಲಿ ಕೇಳಿದ್ರೆ ಅವ್ರಿಗೆ ಈಸಿ ಅನಿಸುತ್ತೆ. ಆಗ ಅವರೇ ಇಂಗ್ಲೀಷಲ್ಲಿ ಬೇಕಾದರೂ ಸರಿ, ಕನ್ನಡದಲ್ಲಿ ಬೇಕಾದರೂ ಸರಿ, ವರ್ಡ್ಸ್ನ ಸೆಂಟೆನ್ಸ್ನ ಅರೇಂಜ್ ಮಾಡ್ಕೊಳ್ತಾರೆ. ಕನ್ನಡ ಇದು ಸೈನ್ಸ್ ಅರ್ಥ ಆಗಿಬಿಟ್ರೆ ನಿಮಗೆ ಅಷ್ಟು ಟಫ್ ಅನಿಸಲ್ಲ. ಹಾಗಾಗಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, because subscribe ಮಾಡಿಕೊಂಡ್ರೆ ಸರ್ಚ್ ಮಾಡೋ ಅವಶ್ಯಕತೆ ಇಲ್ಲ, ಡೈಲಿ ಆಗ್ತಕ್ಕಂಥ ಕ್ಲಾಸಸ್ ನಿಮಗೆ ಸಿಗುತ್ತೆ. ಇದು ಬರೀ 6th 7th ಮಾತ್ರ ಅಲ್ಲ, 10thವರೆಗೂ ನಾನು ಎಲ್ಲ ಲೆಸನ್ಸ್ನು ನಿಮಗೆ ಎಕ್ಸ್ಪ್ಲನೇಷನ್ ವಿತ್ ನೋಟ್ಸ್ನ ಕೊಡ್ತೀನಿ, LBA ನೋಟ್ಸನ್ನು. ಅದನ್ನು ನೀವು ಕಲ್ತ್ಕೊಳ್ಳಿ, ನೋಟ್ಸ್ ಮಾಡ್ಕೊಳ್ಳಿ. LBA note ಜೊತೆಗೆ ನಾನು ಡೈಲಿ ಮಾಡ್ತಕ್ಕಂಥ ಕ್ಲಾಸಲ್ಲಿ ಕೊಡ್ತಕ್ಕಂಥ ಹೋಮ್ವರ್ಕ್ ಕ್ವಶನ್ಸ್ನ ಅಡಿಷನ್ ಕ್ವಶನ್ಸ್ ಆಗಿ ಬರೆದಿಟ್ಕೊಳ್ಳಿ. ಅದು ನಿಮಗೆ ಸ್ಕೂಲಲ್ಲಿ ಮಾಡ್ತಕ್ಕಂಥ ಯೂನಿಟ್ ಟೆಸ್ಟ್ ಎಕ್ಸಾಮ್ಸ್ಗೆಲ್ಲ ಹೆಲ್ಪ್ ಆಗುತ್ತೆ. Because text book ಇನ್ಸೈಡಲ್ಲಿ ಕೆಲವೊಂದು ಕ್ವಶನ್ಸ್ಗಳನ್ನ ಕೇಳ್ತಾರೆ ಸೈನ್ಸಲ್ಲಿ. ಹಾಗಾಗಿ ಓಕೆ my dear student, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. Define transparent, give 4 example. Transparent ಅಂದ್ರೇನು, 4 ಎಕ್ಸಾಂಪಲ್ನ ಕೊಡಿ. Define opaque, give 4 example. Define translucent, give 4 example. ಇದನ್ನು ಸಪ್ರೇಟ್ ಆಗಿ ಬರೀರಿ. And difference between opaque, transparent, translucent, ಆ ಮೂರಕ್ಕೂ ಡಿಫ್ರೆನ್ಸ್ ಏನು ಅದನ್ನು ಬರೀರಿ.
ಹಾಗೆ classify the following object as transparent, translucent and opaque. ನೀವು ಇದನ್ನು ನೀವೇ ಈಗ ಲೆಸನ್ ಕೇಳಿದ್ಮೇಲೆ ನಾನು ಮಾಡಿರ್ತಕ್ಕಂಥ ಟೇಬಲ್ನ ನೋಡಿಬಿಡಿ. ಇದರಲ್ಲಿ ಯಾವುದು ಟ್ರಾನ್ಸ್ಪರೆಂಟಿಗೆ ಬರುತ್ತೆ, ಒಪೇಕಿಗೆ ಬರುತ್ತೆ ಆ್ಯಂಡ್ ಟ್ರಾನ್ಸ್ಲೂಸೆಂಟಿಗೆ ಬರುತ್ತೆ ಅಂತ ನೀವೇ ಐಡೆಂಟಿಫೈ ಮಾಡಿ. ಹಾಗೆ ಅಲ್ಲಿ ಕೊಟ್ಟಿರ್ತಕ್ಕಂಥ ವಸ್ತುಗಳಲ್ಲಿ ಇಲ್ಲಿ ಎಕ್ಸಾಂಪಲ್ಸ್ ಕೊಟ್ಟಿದ್ದಾರಲ್ವಾ, ಇಲ್ಲಿ ಎಷ್ಟೊಂದು ಎಕ್ಸಾಂಪಲ್ಸನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದ್ಯಾವುದು ಟ್ರಾನ್ಸ್ಪರೆಂಟು, ಒಪೇಕ್ ಇದಕ್ಕೆ ಬರುತ್ತೆ ಅಂತ ಅಲ್ಲೂ ಲಿಸ್ಟ್ ಮಾಡಿ, ಓಕೆನಾ? ಇನ್ನು ಹೆಚ್ಚಿಗೆ ಗೊತ್ತು ಅಂದರೆ 5 5 ಟ್ರಾನ್ಸ್ಪರೆಂಟ್ 5 ಆಬ್ಜೆಕ್ಟ್ನ ಲಿಸ್ಟ್ ಮಾಡಿ, ಒಪೇಕ್ 5 ಆಬ್ಜೆಕ್ಟ್ ಲಿಸ್ಟ್ ಮಾಡಿ, ಟ್ರಾನ್ಸ್ಲೂಸೆಂಟ್ 5 ಆಬ್ಜೆಕ್ಟ್ನ ಲಿಸ್ಟ್ ಮಾಡಿ, ಓಕೆನಾ? ಓಕೆ my dear student, ಇದಿಷ್ಟು ಹೋಮ್ವರ್ಕ್ ಕ್ವಶನ್ಸು. ಪ್ಲೇ ಲಿಸ್ಟ್ನ ಚೆಕ್ ಮಾಡಿ, ಒಂದು ಲೆಸನ್ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ನೋಟ್ಸ್ ಸಿಗುತ್ತೆ. ಆದಷ್ಟು ಟೆಕ್ಸ್ಟ್ ಬುಕ್ ಇನ್ಸೈಡಲ್ಲಿ ನಿಮಗೆ ಹೆಚ್ಚು ಕ್ವಶನ್ ಆ್ಯಂಡ್ ಆನ್ಸರ್ಸ್, ಇನ್ನೂ ಆಬ್ಜೆಕ್ಟಿವ್ ಟೈಪ್ ಎಲ್ಲ ಬೇಕು ಅಂದರೆ ಸೈನ್ಸ್ ಕ್ವಶನ್ ಬ್ಯಾಂಕ್ ಅಂತ ಇನ್ನೊಂದು ಚಾನಲ್ ಇದೆ, ಅದರ ಲಿಂಕನ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅಲ್ಲಿಗೆ ವಿಸಿಟ್ ಮಾಡಿ, ಓಕೆನಾ? Okay my dear student, thank you.